ಬೀಳದಂತೆ ಸ್ವಚ್ಛವಾಗಿರಿಸಬೇಕು. ದುರ್ವಿಚಾರಗಳನ್ನು ನಿತ್ಯ ಗುಡಿಸಿ, ಸುವಿಚಾರಗಳನ್ನು ತುಂಬಿ, ಆತ್ಮವನ್ನು ಅಲಂಕರಿಸಿ, ಹೃದಯ ತುಂಬಿ, ಗುರು ಕೊಟ್ಟ ನಾಮವನ್ನು ಸದಾ ಸ್ಮರಿಸಿ ಸನ್ಮಾರ್ಗದಲ್ಲಿ ಹೋದಾಗ ಭಗವಂತ ಕೊಟ್ಟ ಈ ಮಾನವ ಜನ್ಮವನ್ನು ಸಾರ್ಥಕಗೊಳಿಸಿಕೊಂಡಂತಾಗುತ್ತದೆ ಎಂಬ ವಿಚಾರವನ್ನು ಹೇಳಿರುವಂಥ ಜಮಖಂಡಿ ಆಧ್ಯಾತ್ಮಾಶ್ರಮದ ಶ್ರೀ ಗುರುಪಾದೇಶ್ವರ ಮಹಾಸ್ವಾಮಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನು
ಇನ್ನು ಮುಂದೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಯುತ ಮಹೇಶ್ ಜೋಶಿ ಅವರು ತಮ್ಮೆರಡು ವಾಕ್ಪುಷ್ಪಗಳನ್ನ ಸಲ್ಲಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಶ್ರೀಯುತ ಮಹೇಶ್ ಜೋಶಿ ಸರ್ ಅವರು.
ಭ್ಯೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವಾನಂದಾಮೃತ ತೃಪ್ತಾಯ ಶ್ರೀ ಸದ್ಗುರು ಮುದೀಶಾಯ ನಮೋ ನಮಃ. ಜಗತ್ತಿನ ಉದ್ಧಾರಕ್ಕಾಗಿ ಆಗಿ ಹೋದಂಥ ಇಂಚಗೇರಿ ಸಂಪ್ರದಾಯದ ಪರಂಪರೆಯ ಎಲ್ಲ ಗುರುಗಳಿಗೂ ಹಾಗೂ ಸಂತರಿಗೂ ಶರಣರಿಗೂ ಭಕ್ತಿಪೂರ್ವಕ ಕೋಟಿ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಸಮರ್ಥ ಸದ್ಗುರು ಪ್ರಭುಜಿ ಮಹಾರಾಜರಿಗ ಶ್ರೀಚರಣಕ್ಕೂ ಹಾಗೂ ಆಸೀನರಂಥ ಎಲ್ಲ ಪೂಜ್ಯರಿಗೂ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಸಮರ್ಥ ಸದ್ಗುರು ಶಾಂತ ಮಹರ್ಷಿ ಮಹಂತ ಹಿಮಾಲಯ ತಪಸ್ವಿ ನಡೆದಾಡುವ ದೇವರು ರಾಮಕೃಷ್ಣ ಮಹಾರಾಜರ ಪುಣ್ಯಾರಾಧನೆ ನಿಮಿತ್ತ ಕೂಡಿದ್ದೇವೆ. ನರಸಿಂಹೇಶ್ವರ ಮಹಾರಾಜರ ಅಂತರಂಗದ ಸಚ್ಚಿಷ್ಯರಾದಂಥ ರಾಮಕೃಷ್ಣ ಮಹಾರಾಜರ ಪವಿತ್ರ ಪಾದಗಳಿಗೂ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಸಾಕಷ್ಟು ಕಡೆಗಳಿಂದ ಮಹಾರಾಜರ ಸಪ್ತಾಹ ತಾವೆಲ್ಲ ಪೂಜ್ಯರು, ಗುರು ಹಿರಿಯರು, ತಾಯಂದಿರು ಎಲ್ಲರೂ ಬಂದಿದ್ದೀರಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಮರ್ಥ ರಾಮದಾಸ್ ಮಹಾರಾಜರು ಹೇಳ್ತಾರೆ, ವಿಸಹಿ ದಶಕೀಚ ಅನುಭವ ಜೋಪಾಹಿ ನಿತ್ಯ ನೇಮ ವಿವರೀತ ಸ್ವಯಂ ಬ್ರಹ್ಮಚಿ ಹೋಯ. ಅಲ್ಲ, ವಿಚಾರ ಮಾಡಿ ಏನೆಲ್ಲ ತೋರಿಸಿಕೊಡ್ತಾರ, ಏನೆಲ್ಲ ಪದವಿ ಕೊಡ್ತಾರ, ಯಾವ್ದು ಅಲ್ಲ ಅದನ್ನು ಗಟ್ಟಿ ಮಾಡಿ ಹೇಳುವಾಗ ಅವರು ಏನೇನೋ ಇದ್ದಾರ, ಎಷ್ಟೋ ಲಕ್ಷಾಂತರ ಜನ ಇದ್ದಾರ. ಲಕ್ಷಕ್ಕೊಬ್ಬರು, ಸಾವಿರಕ್ಕೊಬ್ಬ ಸತ್ಯ, ಲಕ್ಷಕ್ಕೊಬ್ಬ ಸಂತ, ಕೋಟಿಗೊಬ್ಬ ಪರಮ ಜ್ಞಾನಿಗಳ ಅವತರಿಸಿ ಹೋಗಿದ್ದಾರ. ಆಪನ ಸತಾ ಬ್ರಹ್ಮ ಬರಂಗಳಾವೇ ಕಾಸಯಾಸಿ. ಭಗವಂತನ ಸ್ವರೂಪ ಇದೆಯೋ ತಿಳ್ಕೋ, ಇದನ್ನು ಎಚ್ಚರ ಮಾಡೋ ಸಲುವಾಗಿ ನಾವು ಬಂದೀವಿ ಅಂತಾರ ಅವ್ರು. ಬಾಹುಸ ಮಹಾರಾಜರು, ನಾವು ಇಲ್ಲಿ ಅವರಲ್ಲಪ್ಪ, ಅಲ್ಲಿ ಅವರು ಭಕ್ತಿ ಜೀರ್ಣ ಆಗ್ಯದಂತ ನಾವು ಬಂದೀವಪ್ಪ.
ಏನ್ರಿ, ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಿಮ್ಮ ಮನಸ್ಸು ನಮ್ಮಂಗಿರ್ಬೇಕ, ನಮ್ಮ ಮನಸ್ಸು ನಿಮ್ಮಂಗ ಅಲ್ಲ. ಇದನ್ನ ಹೇಳ್ತಿದಾರೆ. ಈಶ್ವರ ಪಾಸುನ ಆಲಾಸಿ ಪರಿ ತಯಾಸ ಚುಕುಲಾಸಿ ಮನು ಹೇ ದುಃಖ ಭೋಗಿಸಿ ವೇಗಳೇಪನ ಉತ್ಕಟ. ಆತ್ಮಾರಾಮ ಒಳಗೆ ಹೇಳ್ತಾರೆ ಸಮರ್ಥರು. ನೀ ಯಾರು ಏನು ಎಂಬುದನ್ನು ಮರ್ತೀಯೋ ಅದಕ್ಕೆ ದುಃಖ ಆಗ್ಯದ. ಅರೆ ತೂ ಕೋನ್ ಕೋನಾಚ ಕುಟೋನಿ ಆಲಾಸಿ ಕೈಚ ಐಸಾ ವಿಚಾರ ಗೇಯ್ಚ ಗೇಜೆ ಬಾಪ ಪೂರ್ವಿಚ ಗೇಜೆ. ನೀ ಯಾರು, ಎಲ್ಲಿ ಅವ, ಇಲ್ಲಿ ಎಲ್ಲಿ ಎಷ್ಟು ದಿನ ಇರಾಮಿದ್ದಿ, ಮುಂದೆ ಎಲ್ಲಿ ಹೋಗಾಮಿದ್ದಿ, ಇದೇ ಶುದ್ಧ ಸಾರಥಿ ಶ್ರವಣ. ಆಗ ಹೇಳಿದ್ರಲ್ಲ ಗುರುಪಾದೇಶ್ವರ ಮಹಾರಾಜ, ಗೊತ್ತಿಲ್ಲ ನಮಗ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೆ ಐತಿ, ಸುಮ್ಮನೆ ತಿಳ್ಕೊಂಡಿವಿ ನಾವು. ಅಹಂ ಮಮೇತಿ ಬಂಧನಃ, ಇದು ನಂದು, ನನ್ನವರು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಆಸ್ತಿ, ಇದೊಂದು ಭ್ರಮ ಅದು ಹುಚ್ಚ. ಭ್ರಮೆ ನಾಹಂ ಭ್ರಮೇನೋಹಂ ಭ್ರಮೇನತ್ವ ಜನೋಪಾಸಕ ಜನಃ. ಸುಖದ ಸಂಗಡಿಗರು ಬಂಧು ಬಳಗದವರೆಲ್ಲ ಅನಿಮಿತ್ಯ ಬಂದು ಸದ್ಗುರುನಾಥ ಒಬ್ಬನೇಪ್ಪ ಮರಿಬ್ಯಾಡ್ರಿ. ಅಂತರಿ ಟೇವಲೆ ಚುಕುಲೆ ದಾರೋ ದಾರ ದುಂಡೋ ಲಾಗಲೆ ತೈಸೆ ಅಜ್ಞಾನಾಸ ಗೇಲೆ ದೇವನ ಕಳೆ. ತಿಳಿದಿಲ್ಲಪ್ಪ. ಹೌದಪ್ಪ ಹೌದಪ್ಪ ಹೌದು ದೇವರು, ನಿಂದ ನೀ ತಿಳಿದ್ರ ಇಲ್ಲಪ್ಪ ದೂರು. ತಾತ್ಪರ್ಯ ಏನದ? ನಿರ್ಗುಣ ಬ್ರಹ್ಮತೆ ನಿಶ್ಚಳ ಅಂತರಿಬಿಂಬಲೆ, ನಿನ್ನ ಒಳಗಿದ್ದಾನಪ್ಪ, ಗುಪ್ತ ರೂಪ ತೋಚಿ ಪ್ರಕಟ ಹೋವುದೇ. ಒಂದು ಗುಪ್ತ ವಸ್ತು ಅದ. ವ್ಯಾವಹಾರಿಕವಾಗಿ ಲೌಕಿಕರು ಏನೇನೋ ತೋರಿಸಿಕೊಡ್ತಾರ. ಇಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳು ಮಾತ್ರ ನಿನ್ನೊಳಗ ದಿವ್ಯ ಶಕ್ತಿ ಅದ, ನಿನ್ನ ಸ್ವರೂಪ ಅಡಿಗೆ ಅದ, ಅದನ್ನು ನೋಡು ನೋಡು. ನಿನ್ನೊಳು ನಿಜ ಕೂನ ಪೂರ್ಣ ಐಕ್ಯದ ಜ್ಞಾನ. ಪೂರ್ಣ ಐಕ್ಯ ಅಂದ್ರೆ ಏನದ? ಅದ್ರಾಗ ಒಂದಾಗಬೇಕಾಗ್ಯದ. ಅದನ್ನು ತಿಳ್ಕೊಳ್ಳೋ ಸಲುವಾಗಿ ನಾವು ಇಲ್ಲಿ ಬಂದೀವಿ. ನಮ್ಮ ಕರ್ತವ್ಯ ಏನದ? ಮಹಾರಾಜರು ಹೇಳ್ತಿದ್ರು, ಸಾಕಾಗಿ ಪ್ರಪಂಚ ಮಾಡಪ್ಪ, ಬೇಕಾಗಿ ಪರಮಾರ್ಥ ಮಾಡು. ಅದನ್ನೇ ಶಿವಲಿಂಗ ಅಕ್ಕನವ್ರು ಹೇಳಿದ್ರು, ಎದ್ರುಪ್ಲೆ ಏನು ಮಾಡಲಿ, ಇವತ್ತು ಹ್ಯಾಂಗ ಮಾಡಲಿ, ಏನು ಮಾಡಿದಕ್ಕೆ ಬುತ್ತಿ ಕಟ್ಟಿ ಹೊರಗೆ ಹಾಕ್ಲಿ ಅನ್ಬೇಡ್ರು, ಭಗವಂತನ ಸ್ಮರಣೆ ಮಾಡ್ರಿ. ಎದ್ದು ಗಳಗಿ ಮೊದಲು ಗುರುವಿನ ನೆನೆಸಿ, ಅರಿವಿನೊಳಗೆ ನಾಮ ಸ್ಮರಣೆಯ ಹಿಡಿಸಿ, ಮರುವಿನ ದೇಹಕ್ಕ ಬೋಧ ಮಾಡಿಸಿ, ಹಿಂಗ ದಿನ ದಿನಕ್ಕ ಆತ್ಮನ ಕೈಯ ಸೇರಿಸಿ ಜೋ ಜೋ. ಏನ್ರಿ, ಈ ಕಾಯ ಪಟ್ಟಣಕ್ಕೆ ಬಂದ ಪರಮಾತ್ಮನನ್ನು ಕೂನು ಹಿಡಿಯದೆ ಹೋದರೆ ಆ ಪಟ್ಟಣವು ಹಾಳು ಬಿದ್ದಂತೆ ನೋಡ ಅಂದ ಶಿವಲಿಂಗಕ್ಕನವರಿದು.
ಅದಕ್ಕೇನು ಹೇಳ್ತಾರ? ನಿಜವಾದ ಜ್ಞಾನ, ನಿಜವಾದ ಸ್ವರೂಪ, ನಿಜವಾದ ಸಮಾಧಾನ ಅಧ್ಯಾತ್ಮ ಆಗದ, ಸತ್ಸಂಗದಾಗದ, ಗುರುವಿನ ದರ್ಶನ ಸ್ಪರ್ಶನ ಸಂಭಾಷಣದಾಗದ. ಅಂತರಿ ठेवले दारोदार धुंडो लागले, तैसे अज्ञानास गेले देव न कळे. ಗೊತ್ತಾಗೋದಿಲ್ಲ. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ಬಹುಶಃ ಒಬ್ಬ ಶಿಷ್ಯ, ಯಾಕೋ ಮನೆ ಸಪ್ತಾಕ ಬರಲಿಲ್ಲ ಅಂದ್ರೆ, ಯಪ್ಪ ತಿರುಪತಿಗೆ ಹೋಗಿ ನಡ್ರಿ ಅಂದ. ಹಾ ಗೊತ್ತಾತ, ಹೊಲಸು ವಾಸನೆ ಇಟ್ಕೊಂಡ ಇಲ್ಯಾಕೆ ಬಂದಿ ಅಂತ ನೀನ್ ತಲೆ ಬೋಸ್ ಕಳ್ಸ್ಯಾರ ನೋಡ. ಇಲ್ಲಿ ಅದ ಏನ್ ನಮ್ಮಲ್ಲಿ ಏನಾರೇ ಎಷ್ಟು ಆನಂದ ಆಗೋದಿಲ್ಲ. ಇಂಥ ಶ್ರೇಷ್ಠ ಸಂಪ್ರದಾಯ ಎಲ್ಲದ ರೀ ಭೂಮಿ ಮ್ಯಾಲ? ಆತ ಶಿಷ್ಯ ಸಾವಧಾನ್, ಐಕ सांगतो गुह्य ज्ञान, तेने तुझे समाधान अधिकची होय. ನಿನ್ನ ಒಳಗೆ ಇದ್ದಾನೋ, ನಿನ್ನ ಒಳಗೆ ಇದ್ದಾನ. ಅದನ್ನು ಯಾರು ಭಗವಂತ ಅಂದ್ರೆ ಯಾರು? ತೋ ಭಗವಂತ ಮಾಝ, ಮೀ ಭಗವಂತಾಚ. ಭಗವಂತ ರಾಮಕೃಷ್ಣ ಮಹಾರಾಜರು ಯಾರು? ನಮ್ಮವರು. ಬೆನ್ನಾಳಿ ಮಹಾರಾಜರು ಯಾರು? ನಮ್ಮವರು. ನರಸಿಂಹೇಶ್ವರ ಮಹಾರಾಜರು ಯಾರು? ನಮ್ಮವರು. ನಿಂಗರಾಜ ಮಹಾರಾಜರು ಯಾರು? ನಮ್ಮವರು. ಚೈತನ್ಯ ಮಹಾರಾಜರು ಯಾರು? ನಮ್ಮವರು. ಅವರು ನಮ್ಮವ್ರು ಅನ್ಬೇಕಾದ್ರೆ ನಾವು ನಮ್ಮವ್ರು ಅನ್ಲಿಕ್ಕಿಲ್ಲ ಅಂದ್ರೆ ತೋಯಕ ಪಡತ ಮೂರ್ಖ ಅಂತಾರೆ. ತಿಳ್ಕೋರು. ನರದೇಹಾಚೆ ಉಚಿತ काही करावे ಆತ್ಮಹಿತ, ಯಥಾನುಶಕ್ತಿಯ ಚಿತ್ತ ವಿತ್ತ ಸರ್ವೋತ್ತಮಿ ಲಾವಾವಿ. ತಿಳ್ಕೋ, ವಿಚಾರ ಮಾಡು. ಮಲಗಿದ್ರ ಮೃತ್ಯು, ಎದ್ದಾಗ ಜನನ. ಭಾವಸ ಮಹಾರಾಜರು ಹೇಳ್ತಿದ್ರು, ನಾಳಿದು ಧ್ಯಾನ ಇವತ್ತ ಮಾಡೋ, ರಾತ್ರಿ ಹೋದಂದ್ರೆ ಏನು ಮಾಡೋದು ಅಂತ. ಅದ ಏನು ಯಾಕ್ರಿ ಸಪ್ತಾಕ ಬರಲಿ? ಪ್ರಪಂಚ ಭಾಳ ವಾಜ್ಯ ಆಗೈತೆ ಹೇಳ್ರಿ, ಮುಂದಿನ ವರ್ಷ ಬರ್ತಾನಂತ ನೀವು. ಹಾ, ಯಾರಿಗೆ ವಿಶ್ವಾಸ ಅಂದ್ರೆ ಸರ ಮನೆಗೆ ಹೋಗ್ತೀವಲ್ಲ ಗೊತ್ತಿಲ್ಲ. ಗೇಲಾ ಗೇಲಾ ನರದೇಹ ಭಗವಂತ ಮ ಕೈಚ ಸಾಕ್ಷಾತ್ಕಾರ. ಬಂಧುಗಳೇ, ಸಮಯದ ಅಭಾವದ ಒಂದೇ ದೃಷ್ಟಾಂತ ಹೇಳ್ತೀನಿ. ನಮ್ಮ ಸದ್ಗುರುಗಳು ಬಹಳ ಸೂಕ್ಷ್ಮ ಭವಿಷ್ಯ ಮಾಡ ಹೇಳ್ಯಾರ, ಬ್ರಹ್ಮ ಪಾಠಶಾಲೆ ಇದು. ದೇವರನ್ನು ಯಾರು ನೋಡ್ಲಿಕ್ಕೆ ಹೋಗ್ಯಾರ, ದೇವರೇ ಆಗ್ಯಾರ, ಹೊರಳಿ ಬಂದಿಲ್ಲಪ್ಪ. ಇದು ಶ್ರೇಷ್ಠ ಸಂಪ್ರದಾಯ. ಪರಮ ಪಾವನ ಮೂರ್ತಿ ಚರಣ ಪಿಡಿದು ನೀ ಮರಳಿ ಬಾರದಂಗ ಮಾಡಿಕೊಂಡರ ಜಯ ಜಯವಾಗತದ ನಿನಗ.
ಸುಮ್ಮನೆ ಬಂದದೇನಿದು? ಪಾಪ ಪುಣ್ಯ ಸಮತಾಗಡೆ ತರೀಚ ನರ ದೇಹ ಜೋಡಿ ಅಲಭ್ಯ ಲಾಭದು. ಒಮ್ಮೆ ಬಂದಿ ಬರ್ಲಾರ್ದಂಗ ಹೋಗು ವಾಸನ ಶರೀರದ, ಅದರಾಗ ದುರ್ಲಭ ನರ ಶರೀರದ. ವಿಚಾರ ಮಾಡ್ರಿ, ಬಿದ್ದ ಕನಸು ಮತ್ತೆ ಬೀಳೋದಿಲ್ಲ, ಬಿದ್ದ ಕನಸ ಮತ್ತೆ ಬೀಳೋದಿಲ್ಲ, ಹೋದ ಸಮಯ ಮತ್ತೆ ಸಿಗುವುದಿಲ್ಲ. ನರಜನ್ಮ ಅತಿ ದುರ್ಲಭದ ಬಂದದ. ಇಂಥ ಸದ್ಗುರುಗಳು ಸಿಕ್ಕಾರ ಬಂದ ಪಾರಾಗಲಿಲ್ಲ ಅಂದ್ರೆ ನಮ್ಮ ಆತ್ಮಘಾತ ನಾವೇ ಮಾಡ್ಕೊಂಡಂಗ್ರಿ. ಸುಮ್ಮನೆ ಸಿಗ್ತಾರೇನು? ಇದ್ದ ಕಾರದಲ್ಲಿ ಬರ್ತಿದ್ರ, ಪ್ರೀತಿಯಿಂದ ಏನು ಕೊಟ್ಟು ತಿಂತಿದ್ರ, ಆನಂದ ಆಗುವಂಥ ಮಾತುಗಳನ್ನ ಹೇಳ್ತಿದ್ರ. ಹಸನ್ ಮುಖದ ಬ್ರಹ್ಮ ಸಿಗುತ್ತಾನೇನೀಗ? ನಿರ್ಗುಣ ಬಯಲಿಗೆ ಬಯಲಾಗಿ ಹೋದರು. ಆದ್ರೆ ಕೊಟ್ಟಂತ ನಾಮ ಎಚ್ಚರ ಮಾಡ್ತದ. ಎಲ್ಲಿ ಹೋಗಿಲ್ಲ. ಕಾಡು ಸಿದ್ದೇಶ್ವರ ಮಾರಾರು ಹಿಡ್ಕೊಂಡು ಇಲ್ಲಿ ಇರೋ ತನಕ, ಮಾರಾರ ತನಕ ಯಾರೂ ಎಲ್ಲಿ ಹೋಗಿಲ್ಲ. ನಾಮ ರೂಪದಿಂದ ಇಲ್ಲೇ ಇದ್ದಾರ. ಅದಕ್ಕೆ ರಾಮದೇವರು ಪಟ್ಟಾಭಿಷೇಕ ಆತು, ಪಾಪ 12 ವರ್ಷ ವನವಾಸಕ್ಕೂ ಹೋಗಿ ಬಂದ್ರು, ಎಲ್ಲರೂ ಆತು. ಎಲ್ಲರಿಗೂ ಒಂದೊಂದು ಕಾಣಿಕೆ ಕೊಟ್ರಂತ. ಏನಪ್ಪ ನೀ ಬಾ ಸೇವಾ ಮಾಡಿದಿ, ಏನೆಲ್ಲ ಮಾಡಿದಿ, ನಿನಗೇನು ಕೊಟ್ಟರು ಕಡಿಮೆ ಅಂತ ಏನೆಲ್ಲ ಸನ್ಮಾನ ಮಾಡಿ ಕಳಿಸಿದರು. ಒಬ್ಬೇ ಉಳಿದ್ರಿ, ಸರ್ವಾರ್ಪಣೆ ಮಾಡಿಕೊಂಡಿದ್ದ. ಯಾರ್ರೀ ತಿಮ್ಮಣ್ಣ ಸರ? ಸರ್ವಾರ್ಪಣೆ ಮಾಡಿಕೊಂಡಿದ್ದ ರಾಮದೇವ್ರಿಗೆ ಹನುಮನ್ ದೇವರು. ಅವಂಗ ಏನು ಕೊಡಬೇಕು ಅನ್ನೋದು ತಿಳಿಲಿಲ್ಲಂತ. ಏನು ನೀ ಎದ್ರು ರಾಮ, ಕುಳಿತರು ಸಾಮ, ಗಾಢ ನಿದ್ರ್ಯಾಗು ರಾಮ, ಏನೆಲ್ಲ ಅಂತಿ? ಯಪ್ಪ ಇದ್ರ ಮಾಲಕನೇ ನೀನೇ ಇದ್ದಿ, ನಂದೇನದ ಅಂದಂತವ್. ಶ್ವಾಸೋಶ್ವಾಸಿ ನಿಮಿಷೋ ನಿಮಿಷಿ ವಾರಿಕೇಲಿ ಪಾಂಡುರಂಗಾಚಿ ಭಾವಧರಾರೆ ಆಪುಲಾಸ ದೇವಕರಾರೆ. ಭಾವ ಗಟ್ಟಿರ್ಬೇಕು. ಅತ್ತಲಿತ್ತ ಹೋಗದಂತೆ ಹಳವನ ಮಾಡಯ್ಯ ತಂದೆ. ಒಮ್ಮೆನೆ ಅಂದೀವನ್ನ ನಾವು ಚೂರ್ ಪರಕಾರ ದವಾಖಾನೆ ಓಡಿ ಹೋಗ್ತೀವಿ. ಸುತ್ತು ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮಾತೊಂದು ಕೇಳದಂತೆ ಕಿವುಡನ್ನ ಮಾಡಯ್ಯ ತಂದೆ. ನಿಮ್ಮ ಶರಣರ ವಿಷಯವಲ್ಲದೆ ಅನ್ಯ ವಿಷಯ ಕೇಳಿಸದಿರಯ್ಯ ಕೂಡಲ ಸಂಗಮ ದೇವ. ಇದಕ್ಕೆ ಭಾವಗಟ್ಟಿ ಅಂತಾರೆ. ज्या ज्या ठिकाणी मन जाय माझे, त्या त्या ठिकाणी निज रूप तुझे. मी ठेवतो मस्तक ज्या ठिकाणी, ते ते तुझे सद्गुरु पाय दोनी. ಇದಕ್ಕಂತಾರ ನಿಸ್ಸಂಗ ಜಾಲಿಗ ಬಾಯಿ. ಸುಮ್ಮ ಆಗ್ತದೆ ನಿಸ್ಸಂಗ? ಹೇಗೋ ರಾಮದೇವರು ಕೇಳಿದ್ರು, ಹನುಮಂತ ಎಲ್ಲರಿಗೂ ಏನೇನ ಕೊಟ್ಟು ನಿನಗೇನು ಕೊಡ್ಲಿ ಅಂತ ಕೇಳಿದ. ಯಾಕೆ ನಾ ನಿನ್ನ ಕೈಯಾನ ಆಳಂತ ತಿಳ್ಕೊಂಡು ಏನೋ ನಾವು ಒಬ್ರು ಅಂದೀವ ನಾವು ಹಿಂಗ, ನನಗೇನು ಕೊಡ್ತೀಯ ನೀ ನಾಳೆ ಅಂತ ತಿಳ್ಕೊಂಡು ಏನಂದ ಅವ. ಅಲ್ಲೋ ನೀನು ಕೊಡ್ಬೇಕು ಅನ್ಸೇದ ಅಂದ. ಕೊಡ್ತೀಯ? ಕೊಡ್ಬೇಕು ಅನ್ಸೇದ? ಬ್ಯಾಡ, ನನಗೇನು ಕೊರತಿಲ್ಲ, ನನಗೇನು ಬ್ಯಾಡ, ನೀವೊಬ್ಬ ಸದಾ ನನ್ನೊಳಗಿರು, ಸದಾ ಎನ್ನ ವಾಸ ಮಾಡು, ನಿನ್ನ ಬಿಟ್ಟು ನನಗೆ ಯಾರೂ ಬೇಡ, ಇದೇ ಒಂದು ಕೊಡು ನನಗಂದ ಅವ. ಆಮೇಲೆ ನಾನು ಏನಾರು ತಿಳ್ಕೊಂಡೀನಿ ಅಂತಂದ ರಾಮದೇವರು. ನನ್ನನ್ನು ಏನಾರು ತಿಳ್ಕೊಂಡಿ ಅಂದ, ಖರೆ ಹೇಳಿ ಅಂದ. ದೇಹ ಭಾವದಿಂದ ನೋಡಿದ್ರೆ ನೀನು ಪ್ರಭು, ನಾನು ದಾಸ, ನೀನು ಪೂಜ್ಯ, ನಾನು ಪೂಜಕ, ನೀನು ಸೇವ್ಯ, ನಾನು ಸೇವಕ ಅಂತ ತಿಳ್ಕೊಂಡೀನಿ. ಇದು ದೇಹ ಭಾವ. ಜೀವ ಭಾವದಿಂದ ನೋಡಿದ್ರೆ ನೀನು ಪೂರ್ಣ, ನಾನು ನಿನ್ನ ಅಂಶ ಅಂದ. ನನ್ನೊಳಗ ನಿನ್ನ ಅಂಶ ನಾ ಇದ್ದೀನಿ. ರಾಜನ ಮಗ ಏನಾಗ್ತಾನ್ರಿ? ರಾಜನೇ ಅಂತಾನಿಲ್ಲ ಮತ್ತೆ. ಹಂಗ ಸಮರ್ಥರ ಮಕ್ಕಳು ನಾವು, ನಮ್ಗೇನು ಕೊರತೆ ಅದ ರೀ? ರಾಜಾದಿ ರಾಜನ ಮಕ್ಕಳು ನಾವು, ಹೆಮ್ಮೆಯಿಂದ ಅನ್ಬೇಕು. ಆಮೇಲಂದ ಕಡಿದ ಮೂರನೇ ಸೂತ್ರ, ಮೀಪನೆ ವೀನ ಸಾಧನ ಕರು ಜಾನೆ ತೋಚಿದನ್ಯ. ಅಪ್ಪ ನೀ ಪೂರ್ಣ, ನಾನು ನಿನ್ನ ಅಂಶ. ಜೀವಭಾವದಿಂದ ನೋಡಿದ್ರ, ಆತ್ಮಭಾವದಿಂದ ನೋಡಿದ್ರ ನಾನೇ ನೀ. ಉಲ್ಟಾ ಹೋದ್ರಿ ಅದನ್ನ, ನೀನೇ ನಿನ್ನ ಮಗ ಇದ್ದೀನೋ, ನನಗೇನು ಕೊಡ್ತೀನಿ, ನನಗೊಳಗೆ ಭೇದ ಇಲ್ಲ, ಇಬ್ಬರೂ ಒಂದೇ ಇದ್ದೀವಿ. ಹಾಗ ಎಲ್ಲಿ ಸದ್ಗುರುಗಳ ಪುತ್ರ ಆಗೀವಿ, ಸದ್ಗುರು ಹೇಳ್ದಂಗೆ ನಡೆದ್ರ ನಮ್ಮೊಳಗೆ ಭೇದವೇ ಇಲ್ಲ. ನಾವೆಲ್ಲರೂ ಗುರುಪುತ್ರರು, ಗುರುವಿನ ಮಕ್ಕಳು. ಮಾಯಾದಾಗ ಮೋಹದಾಗ ಮರೆತ ಭಿಕ್ಷುಕರಂತೆ ತಿರುಗ್ಲಿಕತ್ತಿದ್ದೇವೆ. ಬಂಧುಗಳೇ, ಎಚ್ಚರಾಗೋಣ, ಸದ್ಗುರುಗಳ ಹೇಳಿದಂಥ ಚಿಂತನ ಮಂಥನ ಮಾಡೋಣ, ಅಖಂಡ ಧ್ಯಾನ ಮಾಡಿ ಸಾಧಿಸಿ ಸದ್ಗತಿ ಪಡೆಯೋಣ ಅಂತ ಹೇಳುತ್ತಾ ನನ್ನ ಸದ್ಗುರುನಾಥ ನುಡಿಸಿದಂಥ ವಾಕ್ಪುಷ್ಪಗಳನ್ನು ಸದ್ಗುರುಗಳಿಗೆ ಚರಣ ಕಲ್ಪಿಸಿ ಎಲ್ಲ ಪೂಜ್ಯರಿಗೂ ವಂದಿಸಿ ತಮ್ಮೆಲ್ಲರಿಗೂ ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತೀನಿ. ರಾಜಾದಿರಾಜ
ಶ್ರೀ ನರಸಿಂಹೇಶ್ವರ ಮಹಾರಾಜ್ ಕಿ ಜೈ.
ಸದ್ಗುರುನಾಥನ ಸಲುವಾಗಿ ಅಭಿಮಾನ ಬಿಟ್ಟಿದ್ರೆ ಬಾಯ್ಲಿ ಅನ್ರಿ. ಸದ್ಗುರುನಾಥನ ಸಲುವಾಗಿ ನನಗ್ಯಾಕೆ ಅಭಿಮಾನಪ್ಪ, ನಾನು ಅವ್ರ ಶಿಷ್ಯ ಇದ್ದೀನಿ ಅಂತಂದ್ರೆ ಕೈ ಹತ್ರಿ, ಜೋರ್ಲಿ ಅನ್ರಿ, ಮಹಾರಾಜರ ಆನಂದ ಆಗ್ತಾರ. ಸದ್ಗುರುದೇವ್ ಕಿ ಕೈ ಇದ್ರ ಎತ್ರಿ, ಅಭಿಮಾನ ಬಿಟ್ಟಿದ್ರಂದ್ರ ಸದ್ಗುರುದೇವ್ ಕಿ. ಆ ಹಿಂದ್ ಕೂತ ಮುತ್ತೆ ಇಟ್ಟೆ ಹೇಳ್ತಾನ. ಸದ್ಗುರುದೇವ್ ಕಿ ಜೈ. ಗುರುದೇವ್.
ಇವನಾರವ ಇವನಾರವ.